ಸ್ನೇಹಿತರೆ, ಇವತ್ತು ಆಸರೆ ಸೀರಿಯಲ್ನ ಏನು ಎಪಿಸೋಡಲ್ಲಿ ಏನು ನಡೆಯುತ್ತೆ ಅಂತ ನೋಡೋದಾದರೆ, ಮನೆಯವ್ರನ್ನೆಲ್ಲ ಮೈಕಮ್ಮ ಆಚೆ ಕರೆದು ನಿಮ್ಮ ನಿಮ್ಮ ಗಂಡ ಹೆಂಡ್ತಿ ನೀವು ಎಷ್ಟೊತ್ತು ಟೈಮ್ನ ಸ್ಪೆಂಡ್ ಮಾಡ್ತೀರಾ ಅಂತ ಕೇಳ್ತಾರೆ. ಅದಕ್ಕೆ ರೋಹಿಣಿ, ನಾವು 6ರಿಂದ 8 ಗಂಟೆಗಳ ಕಾಲ ಟೈಮ್ನ ಸ್ಪೆಂಡ್ ಮಾಡ್ತೀವಿ ಅಂತ ಹೇಳ್ತಾಳೆ. ಅದಕ್ಕೆ ಎಲ್ಲರೂ ಹಾಲ್ನಲ್ಲಿ ಡಿಸ್ಕಷನ್ ಮಾಡುವಾಗ ನಿದ್ದೆ ಬಿಟ್ಟು ಕೇವಲ 6 ಗಂಟೆಯಿಂದ 8 ಗಂಟೆವರೆಗೂ ನಾವು ಗಂಡ ಹೆಂಡತಿ ಒಟ್ಟಿಗೆ ಇರ್ತೀವಿ ಅಂತ ಹೇಳ್ತಾಳೆ. ಅದಕ್ಕೆ ಮನೋಜು ಹೇಳ್ತಾನೆ, ನಾನು ಹೆಂಡ್ತಿನ ಅಂದರೆ ರೋಹಿಣಿನ ಆಚೆ ಎಲ್ಲರೂ ಹೋದರೆ ನಾನು ಫೋನ್ ಮಾಡಿ ಕರೆದು ಬಿಡ್ತೀನಿ, ಅವಳು ತಕ್ಷಣ ಬಂದುಬಿಡ್ತಾಳೆ, ನನಗೆ ಅವಳನ್ನ ಬಿಟ್ಟಿರೋಕ್ಕಾಗಲ್ಲ ಅಂತ ಹೇಳ್ತಾನೆ. ನೀವು ಸೂರ್ಯ ಅವ್ರ ಜೊತೆ ಎಷ್ಟೊತ್ತು ಟೈಮ್ನ ಸ್ಪೆಂಡ್ ಮಾಡ್ತೀರಾ, ನೀವು ಗಂಡ ಹೆಂಡತಿ ಎಷ್ಟು ಅನ್ಯೋನ್ಯವಾಗಿ ಎಷ್ಟೊತ್ತು ಇರ್ತೀರಾ ಅಂತ ಕೇಳ್ತಾಳೆ. ಅದಕ್ಕೆ ಮೀನಾ ಹೇಳ್ತಾಳೆ, ನಾವು 5 ಗಂಟೆಗೆ ಬೆಳಗ್ಗೆ ಎದ್ದೇಳ್ತೀವಿ, ತಿಂಡಿ ತಿಂದು ಕೆಲಸ ಮಾಡೋದಕ್ಕೆ ಸೂರ್ಯ 9 ಗಂಟೆಗೆ ಹೋಗ್ತಾರೆ ಅಂತ ಹೇಳ್ತಾರೆ. ಅದಕ್ಕೆ ಮತ್ತೆ ಸೂರ್ಯ, ನಾನು ಮಧ್ಯಾಹ್ನ ಊಟಕ್ಕೆ ಬಂದಾಗ ಮತ್ತೆ 2-2.5 ಗಂಟೆ ಟೈಮ್ನ ಸ್ಪೆಂಡ್ ಮಾಡ್ತೀವಿ, ಒಟ್ಟಿನಲ್ಲಿ ದಿನಕ್ಕೆ 10 ಅವರ್ಸ್ ಇಬ್ಬರು ಒಟ್ಟಿಗೆ ಟೈಮ್ನ ಸ್ಪೆಂಡ್ ಮಾಡ್ತೀವಿ ಅಂತ ಹೇಳ್ತಾಳೆ. ಅದಕ್ಕೆ ವಾವ್ ಅಂತ ಹೇಳಿ ದಿನಕ್ಕೆ 10 ಗಂಟೆ ನೀವು ಜೊತೆ ಇರ್ತೀರಾ ಅಂತ ಹೇಳಿ ರವಿಗೆ ಕ್ಲಾಸ್ ತಗೋತಾಳೆ. ಅದಕ್ಕೆ ಸರಿ ಶ್ರುತಿ, ನೀನು ಈ ವಿಷಯ ಎಲ್ಲ ಯಾಕೆ ಹೇಳ್ತಾ ಇದೀಯ ಅಂತ ಮೀನಾ ಕೇಳಿದಾಗ ಶ್ರುತಿ, ನಾವು ದಿನಕ್ಕೆ 2.5 ಗಂಟೆ ಅಷ್ಟೇ ಟೈಮ್ನ ಸ್ಪೆಂಡ್ ಮಾಡ್ತೀವಿ, ಜಾಸ್ತಿ ಹೊತ್ತು ಇರೋದಕ್ಕಾಗಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ ಎಲ್ಲಾದರೂ ಇಬ್ಬರು ಒಟ್ಟಿಗೆ ಆಚೆ ಹೋಗಿ ಬನ್ನಿ ಅಂತ ಹೇಳಿ ಪ್ಲ್ಯಾನ್ನ ಕೊಡ್ತಾನೆ. ಅದಕ್ಕೆ ಸೂರ್ಯ ಸ್ವಲ್ಪ ಗೇಲಿ ಮಾಡ್ತಾನೆ. ಅದಕ್ಕೆ ಅವಳು, ನಾನೇ ನಿಮ್ಮ ಜೊತೆ ಇರೋದಕ್ಕೆ ತುಂಬ ಖುಷಿಯಾಗುತ್ತೆ, ನನಗೆ ಆ ಥರ ಬೇಜಾರಾಗಲ್ಲ ಅಂತ ಹೇಳ್ತಾಳೆ ಮೀನಾ. ಆಗ ನೆಕ್ಸ್ಟ್ ಸೀನು, ಸರಿ ನಿಮಗೆ ಒಟ್ಟಿಗೆ ಟೈಮ್ನ ಸ್ಪೆಂಡ್ ಮಾಡೋದಕ್ಕೆ ಆಗಲ್ಲ ಅಂತಂದರೆ ನೀವು ಕೂಡ ನಮ್ಮ ಜೊತೆ ಮಲೇಷ್ಯಾಗೆ ಬನ್ನಿ ಅಂತ ಹೇಳಿ ಸೂರ್ಯ ಎಲ್ಲರನ್ನೂ ಕರೀತಾನೆ. ಶ್ರುತಿ ಮತ್ತು ತಮ್ಮನ್ನು ಕರೀತಾನೆ. ಸರಿ ಆಯಿತು, ನಾವು ಬರ್ತೀವಿ ಅಂತ ಹೇಳಿದಾಗ ಶ್ರುತಿ ಗಂಡನಿಗೆ ರಜಾ ಹಾಕೋದಕ್ಕೆ ಒಂದು ವಾರ ಹೇಳ್ತಾಳೆ. ಅದಕ್ಕೆ ಅವನು ರಜಾ ಕೊಡಲ್ಲ ಅಂತ ಹೇಳ್ತಾನೆ. ಆಮೇಲೆ ಮಲೇಷಿಯನ್ ರೆಸಿಪಿನ ಟ್ರೈ ಮಾಡಬೇಕು, ಅದನ್ನು ಕಲಿಬೇಕು, ಆ ಥರ ರಜೆ ಹಾಕು ಅಂತ ಹೇಳಿದಾಗ ಆಗಲ್ಲ, ರಜಾ ಕೊಡಲ್ಲ ಅಂತ ಅಂದಾಗ ಸಿಟ್ಟು ಮಾಡಿಕೊಂಡು ಅವಳು ಅವಳ ರೂಮ್ ಕಡೆ ಹೋಗ್ತಾಳೆ. ಆನಂತರ ರೋಹಿಣಿ ಕೂಡ ಅವಳನ್ನು ಹಿಂಬಾಲಿಸ್ತಾ ಅವಳು ಕೂಡ ಅವಳ ರೂಮ್ ಕಡೆ ಹೊರಡ್ತಾಳೆ. ನೆಕ್ಸ್ಟ್ ಸೀನಲ್ಲಿ ಸೂರ್ಯ ಮಂಚದ ಮೇಲೆ ಮಲ್ಕೊಂಡು ಹಳೆ ಹಾಡುಗಳನ್ನ ಹೇಳ್ತಾ ಹೆಂಡ್ತಿ ಹತ್ರ romance ಮಾಡಿಕೊಂಡು ಮಾತಾಡ್ತಾ ಇರ್ತಾನೆ. ಅದಕ್ಕೆ ಅವಳು ಸ್ವಲ್ಪ ಬೇಜಾರಾಗಿ ರಿಯಾಕ್ಟ್ ಮಾಡ್ತಾಳೆ. ಅಲ್ಲ, ನಿಜವಾಗ್ಲೂ ಹೋಗೋದಕ್ಕೆ ಅವಳು ಸುಮ್ಮನೆ ಇರ್ತಾಳ ರೋಹಿಣಿ ಅಂತ ಕೇಳಿದಾಗ ಅದಕ್ಕೆ ಸೂರ್ಯ, ಅವಳು ಏನಾದ್ರು ಒಂದು ಪ್ಲ್ಯಾನ್ ಮಾಡೇ ಮಾಡ್ತಾಳೆ, ಅಷ್ಟರೊಳಗೆ ನಾವು ಏನಾದ್ರು ಮಾಡಬೇಕು ಅಂತ ಹೇಳ್ತಾನೆ. ಅದಕ್ಕೆ ಅಕಸ್ಮಾತ್ ಅವಳು ಏನಾದ್ರು 99% ಏನಾದರೂ ಪ್ಲ್ಯಾನ್ ಮಾಡ್ದಲೆ 1% ಫ್ಲಾಪ್ ಆಯಿತು ಅಂದರೂ ಕೂಡ ನಾನು ನನ್ನ ಉಬ್ಬನ್ನು ಬಳಸ್ಕೊಂಡು ಫೋಟೋಶೂಟ್ ಮಾಡಿಸ್ತೀನಿ, ಅವಳು ಪಕ್ಕಾ ಪ್ಲ್ಯಾನ್ನ ಹಾಳು ಮಾಡೋದಕ್ಕೆ ನೋಡ್ತಿರ್ತಾಳೆ ಅಂತ ಹೆಂಡ್ತಿಗೆ ಹೇಳ್ತಾನೆ. ಹಾಗೂ ಅವರು ಅಕಸ್ಮಾತ್ ನಿಜವಾಗ್ಲೂ ಹೋಗೋ ಥರ ಏನಾದ್ರು ಸಿಚುವೇಶನ್ ಬಂತು ಅಂದರೆ ಏನು ಮಾಡಿದಾಗ ರೂಮ್ಗೆ ಅಂತ ಕೂಡಿಟ್ಟಿರೋ ದುಡ್ಡಲ್ಲಿ ಇಬ್ಬರು ಕೂಡ ಟ್ರಿಪ್ ಮಾಡ್ಕೊಂಬರೋಣ ಅಂತ ಸೂರ್ಯ ಹೆಂಡತಿಗೆ ಹೇಳ್ತಾನೆ. ಅದಕ್ಕೆ ಅವಳು ವರ್ಷದ ಕೂಳಿಗೋಸ್ಕರ, ವರ್ಷದ ಕೂಳಿಗೋಸ್ಕರ ವರ್ಷದ ಕೂಳು ಕಳ್ಕೊಳ್ಳೋದು ಬೇಡ ಅಂತ ಗಂಡನಿಗೆ ಬುದ್ಧಿವಾದವನ್ನು ಹೇಳ್ತಾಳೆ.
ನೆಕ್ಸ್ಟು ಸೀನಲ್ಲಿ ಪೂಜಾ ಮನೆಯಲ್ಲಿ ರೋಹಿಣಿ ಇರ್ತಾಳೆ. ಆಗ ಅವಳು ಅವಳ ಚಿಕ್ಕಮ್ಮನಿಗೆ ಫೋನ್ ಮಾಡಿ 10 ಬಂಗಲೆಯಲ್ಲಿ ಒಂದು ಬಂಗಲೆನ ಕೊಡೋದಕ್ಕೆ ಹೇಳಿ, 20 ಕಾರಲ್ಲಿ 2 ಕಾರ್ನ ತಗೊಳ್ಳೋದಕ್ಕೆ ಹೇಳು ಅಂತ ರೇಗಿಸ್ತಾ ಇರ್ತಾನೆ ಅಂತಾಳೆ. ಆಗ ರೋಹಿಣಿ ತಮಾಷೆ ಮಾಡೋದನ್ನ ಬಿಟ್ಟು ಮುಂದೆ ಏನು ಮಾಡೋಣ ಹೇಳು ಅಂದಾಗ, ನೀನು ಕೋಟಿ ಸುಳ್ಳು ಹೇಳಿದ್ಯಾ, ಅದಕ್ಕೆ ಏನು ಮಾಡೋದು ಗೊತ್ತಾಗ್ತಿಲ್ಲ ಅಂತ ಸೀತಾ ಮನೆಯವ್ರ ಕಾಲ ಮೇಲೆ ಹೋಗಿ ಬೀಳು ಅಂತ ಹೇಳ್ತಾಳೆ. ಅದಕ್ಕೆ ಅವಳು ಆಗಲ್ಲ, ನಮ್ಮ ಅತ್ತೆ ನನಗೆ ಹೊಡೆದಿದ್ದಾಳೆ, ಅವಳಿಗೆ ಸೇರಿಸಿ ನಾನು ಹೊಡೆದೇ ಹೊಡಿತೀನಿ ಅಂತ ಹೇಳ್ತಾಳೆ. ಅದಕ್ಕೆ ರೋಹಿಣಿ ಈಗ ಒಂದು ಕೆಲಸ ಮಾಡು, ಮಂಜಣ್ಣನ ಫೋನ್ ಮಾಡಿ ಬರೋದಕ್ಕೆ ಹೇಳು ಅಂತ ಹೇಳ್ತಾಳೆ. ಆಗ ಪೂಜಾ ರೂಮ್ ಫೋನ್ ತೊಗೊಂಡು ಮಂಜಣ್ಣನಿಗೆ ಫೋನ್ ಮಾಡಿ ಬರೋದಕ್ಕೆ ಹೇಳ್ತಾಳೆ. ಆಗ ಕಾಲಿಂಗ್ ಬೆಲ್ ಆಗುತ್ತೆ ನೆಕ್ಸ್ಟ್ ಸೀನಲ್ಲಿ. ನೆಕ್ಸ್ಟ್ ಸೀನಲ್ಲಿ ಮೇಕೆ ಮಂಜಣ್ಣ ಮನೆಗೆ ಬರ್ತಾನೆ. ಬಾಗಿಲು ಬೆಲ್ಲಾದಾಗ ತೆಗಿತಾಳೆ ಪೂಜಾ. ಚೆನ್ನಾಗಿದೆಯಾ ಅಂತ ಕೇಳ್ತಾನೆ. ಅದಕ್ಕೆ ಪೂಜಾ ಅದು ನಿಮ್ಮ ಕೈಯಲ್ಲೇ ಇದೆ ಅಂತ ಒಳಗೆ ಬನ್ನಿ ಅಂತ ಕರೀತಾಳೆ. ನಂತರ ಒಳಗೆ ಬಂದ ಮಂಜಣ್ಣ ರೋಹಿಣಿಯನ್ನು ನೋಡಿ ನೀನು ಇಲ್ಲೇ ಇದ್ದೀಯಾ ಅಂತ ಕೇಳ್ತಾನೆ. ಚೆನ್ನಾಗಿದ್ದೀಯಾ ಅಂತ ಕೇಳ್ತಾನೆ. ನಂತರ ನಾನು ಹೋಗ್ತೀನಿ ಅಂತ ಹೊರಡೋದಕ್ಕೆ ಹೋಗ್ತಾನೆ. ಆಗ ಇಬ್ಬರು ಸೇರಿ ಹೋಗಬೇಡ ಅಂತ ಅವನ್ನ ತಡೀತಾರೆ. ಅದಕ್ಕೆ ಮಂಜಣ್ಣ ನೋಡು ಪೂಜಾ, ನೀನು ಹೇಳಿದೆ ಅಂತ ಇವರಿಗೆ ಹೆಲ್ಪ್ ಮಾಡೋಕ್ಕೆ ಒಪ್ಕೊಂಡಿದ್ದೆ, ಮತ್ತೆ ಇವಳ ಜೊತೆ ಸೇರಿಕೊಂಡ್ರೆ ನಾನು ಕ್ರಿಮಿನಲ್ ಆಗಿಬಿಡ್ತೀನಿ ಅಂತ ಮಂಜಣ್ಣ ಹೇಳ್ತಾನೆ. ಅದಕ್ಕೆ ರೋಹಿಣಿ ಮಂಜಣ್ಣ ಮಂಜಣ್ಣ ನಾನು ಹೇಳೋದನ್ನು ಕೇಳಿ, ನನಗೋಸ್ಕರ ನನಗೆ ನೀವು ಹೆಲ್ಪ್ ಮಾಡಿ ಅಂತ ಸಹಾಯ ಮಾಡಿ ಅಂತ ಗೋಗರಿತಾಳೆ, ಕೈನ ಮುಗಿತಾಳೆ ಮಂಜಣ್ಣನಿಗೆ. ಆಗ ಮಂಜಣ್ಣ ಅಯ್ಯಯ್ಯೋ ನಿನ್ನ ಬಾಯಿಂದ ಸಹಾಯ ಅನ್ನೋ ಪದ ಕೇಳಿದರೆ ನನಗೆ ಟೆನ್ಷನ್ ಆಗುತ್ತೆ ಅಂತ ಹೇಳಿ ನಂತರ ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಮಂಜಣ್ಣ ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡಿದ್ದೀರಾ ಅಂತ ಕೇಳ್ತಾನೆ. ಏನು ಪ್ಲ್ಯಾನ್ ಮಾಡಿದ್ದೀರಾ ಅಂತ. ಅದಕ್ಕೆ ಎಲ್ಲರೂ ಆ ಪ್ಲ್ಯಾನನ್ನು ಮಂಜಣ್ಣಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಆವಾಗ ಸ್ವಲ್ಪ background ಮ್ಯೂಸಿಕ್ ಬರುತ್ತೆ. ಅದಕ್ಕೆ ನಂತರ ಪೂಜಾ ಇದೊಂದು ಸಲ ಹೆಲ್ಪ್ ಮಾಡಿ ಅಂತ ಗೋಗರಿತಾಳೆ. ಅದಕ್ಕೆ ಮಂಜಣ್ಣ ನೀನು ಬಾಲಿವುಡ್ ಸಿನಿಮಾದಲ್ಲೆಲ್ಲ ಪ್ಯಾನ್ ಇಂಡಿಯಾ ಸಿನಿಮಾದಲ್ಲಿ ಚಾನ್ಸ್ ಕೊಡಿಸ್ತೀನಿ ಅಂದರು ನನಗೆ ಬೇಡ ಅಂತ ಹೇಳಿ ಕೈ ಮುಗೀತಾನೆ. ಅದಕ್ಕೆ ಆವತ್ತು ಮೀನಾ ನನ್ನ ಅಂಗಡಿಗೆ ಬಂದಾಗಲೇ ನಾನು ಅವಳ ಕೈಗೆ ಸಿಕ್ಕಿದರೆ ನನ್ನ ಕತೆ ಮುಗಿದೋಗ್ತಿತ್ತು ಅಂದ್ಕೊಂಡಿದ್ದೆ. ಸೂರ್ಯ ನನ್ನ ಕೈಗೆ ನಾನು ಮತ್ತೆ ಸಿಕ್ಕಿದ್ದಿದ್ರೆ ನನ್ನ ಚರ್ಮ ಸುಲಿದು ಕುರಿ ಅಂಗಡೀಲಿ ನೇತಾಕ್ತಿದ್ದ ಅಂತ ಹೇಳ್ತಾನೆ. ಅದಕ್ಕೆ ರೋಹಿಣಿ ಇದೊಂದು ಸಲ ಹೆಲ್ಪ್ ಮಾಡಿ ಅಂತ ಗೋಗರಿತಾಳೆ. ಅದಕ್ಕೆ ಮಂಜಣ್ಣ ನೋಡಿ ಒಂದು ಸಲ ತಪ್ಪು ಮಾಡಿದರೆ ಜೀವನ ಪೂರ್ತಿ ಹೆದರ್ಕೊಂಡೇ ಬದುಕಬೇಕಾಗುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ಪೂಜಾ ಮತ್ತು ರೋಹಿಣಿ ಇಬ್ಬರು ಕೂಡ ಕೈ ಮುಗಿತಾರೆ. ಅದಕ್ಕೆ ಮಂಜಣ್ಣ ಸರಿ ಆಯಿತು, ಇದೊಂದು ಸಲ ಹೆಲ್ಪ್ ಮಾಡ್ತೀನಿ ಅಂತ ಒಪ್ಕೋತಾನೆ. ಆಗ ನೆಕ್ಸ್ಟ್ ಸೀನಲ್ಲಿ ರೋಹಿಣಿ ಮತ್ತು ಮನೋಜನ ಮುಂದೆ ರೂಮಲ್ಲಿ ನಿಂತ್ಕೊಂಡು ಯೋಚನೆ ಮಾಡೋ ಥರ ನಿಂತ್ಕೊಂಡು ಮಾತಾಡ್ತಿರ್ತಾಳೆ. ಅದಕ್ಕೆ ಮನೋಜ್ ಏನು ಯೋಚನೆ ಮಾಡ್ತಿದ್ದೀಯಾ ಅಂತ ರೋಹಿಣಿನ ಬೆಡ್ರೂಮಲ್ಲಿ ಕೇಳ್ತಾನೆ. ಅದಕ್ಕೆ ರೋಹಿಣಿ ಏನಿಲ್ಲ ಮನೋಜ್, 2 ಬ್ರೈಡಲ್ ಆರ್ಡರ್ ಬಂದಿದೆ, ಯಾವುದನ್ನ ಮಾಡಲಿ ಅಂತ ಯೋಚನೆ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ಮನೋಜ್ ಅಲ್ಲ ರೋಹಿಣಿ, ಯಾರು ಜಾಸ್ತಿ ದುಡ್ಡನ್ನು ಕೊಡ್ತಾರೆ ಆ ಕೆಲಸನ ಒಪ್ಕೊಂಡು ಮಾಡ್ಕೊ ಅಂತ ಹೇಳ್ತಾನೆ. ಅದಕ್ಕೆ ರೋಹಿಣಿ ಸರಿ ಆಯಿತು ಅಂತ ಹೇಳಿ ಒಪ್ಕೋತಾಳೆ. ನೆಕ್ಸ್ಟ್ ಸೀನಲ್ಲಿ ಮನೆಯವರೆಲ್ಲ ಹೊರಗಡೆ ಅಂದರೆ ಹಾಲಲ್ಲಿ ಕೂತ್ಕೊಂಡು ಮಾತಾಡ್ತಿರ್ಬೇಕಾದ್ರೆ ಎಲ್ಲರೂ ನಗ್ನಗ್ತಾ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಆ ಕ್ಷಣದಲ್ಲಿ ಮನೆಯ ಬಾಗಿಲಿಗೆ ಒಬ್ಬ ಪೊಲೀಸರು ಬಂದು, ಯಾರು ಇರೋದು ಮನೆಯಲ್ಲಿ, ಒಳಗಡೆ ಬರ್ಬೋದಾ ಅಂತ ಕೇಳ್ತಾರೆ. ಅದಕ್ಕೆ ಮನೆಯ ಯಜಮಾನರು ಬನ್ನಿ ಒಳಗೆ ಬನ್ನಿ ಸರ್ ಅಂತ ಒಳಗಡೆ ಕರೀತಾರೆ. ಅಲ್ಲಿಗೆ ಈ ಸೀನ್ ಮುಗಿಯುತ್ತೆ.